ಬಿಡುತ್ತಲ್ಲ.
ಎಸ್, ಈಗ ಸದ್ಯಕ್ಕೆ ಕನ್ನಡದಲ್ಲಿ ವಿಭಿನ್ನ ಸಿನಿಮಾಗಳು, ವಿಭಿನ್ನ ಪ್ರಯತ್ನಗಳು ಕೂಡ ಆಗ್ತಾ ಇದೆ. ಅಂಥದ್ದೇ ಸಾಲಿಗೆ O2 ಕೂಡ ಇರುವಂಥದ್ದು. ಸೊ ಈ ವಿಭಿನ್ನ ಪ್ರಯತ್ನಗಳನ್ನ ಜನರು ತಗೊಳ್ತಾ ಇರ್ತಕ್ಕಂಥ ರೀತಿ ಹೇಗಿದೆ ಅಂತ ಅನ್ನಿಸ್ತಾ ಇದೆ ಅಶ್ವಿನ್?
I think Kannada ಅಂತ ಅಲ್ಲದೆ ಇವಾಗ ಎಲ್ಲ ಲ್ಯಾಂಗ್ವೇಜಲ್ಲೂ ಒಂದು ಹೊಸ ರೀತಿಯಾದ ಪ್ರಯತ್ನಗಳು ನಡೀತಾನೇ ಇದೆ. ಒಳ್ಳೊಳ್ಳೆ ಸಿನಿಮಾ, ಒಳ್ಳೊಳ್ಳೆ ಕಾಂಟೆಂಟ್ಗಳು ಬರ್ತಾನೆ ಇದೆ. ಆ್ಯಂಡ್ ಡೆಫಿನೆಟ್ಲಿ ಜನ ಅದು ತುಂಬ ಈಗ OTT platform, Covid ಆದಮೇಲೆ OTTಯಲ್ಲಿ ಬರೋ ಕಾಂಟೆಂಟ್ನ ತುಂಬ ನೋಡಿ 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 ಇಷ್ಟೇನಾ ಇಷ್ಟೇನಾ ಅನ್ನೋ ಥರ ಆಗೋಗ್ಬಿಟ್ಟಿದೆ. Give us something more ಅನ್ನೋ ಥರ. ಸೊ O2 ಅಲ್ಲಿ ಆ ರೀತಿಯಾದ ಕಂಟೆಂಟ್ ಡೆಫಿನೆಟ್ಲಿ ಇದೆ. ಹೊಸ ರೀತಿಯಾದ ಒಂದು ಫ್ರೆಶ್ ಕತೆ ಇದೆ, ಜೊತೆಗೆ ಎಲ್ಲವೂ ಇರುವಂಥದ್ದು. So for people who wants to watch ಎಲ್ಲ ರೀತಿಯಾದ ಇಮೋಷನ್ನು, ಒಳ್ಳೆ ಪರ್ಫಾರ್ಮೆನ್ಸಸ್ಸು, ಒಳ್ಳೆ ವಿಜುವಲ್ಸು, ಒಳ್ಳೆ ಸೌಂಡ್, ಮ್ಯೂಸಿಕ್ ಎಲ್ಲವೂ ಇದೆ. ಅಟ್ the same time ಏನೋ ಒಂದು ಹೊಸತನ ಬೇಕು, something new in the movies, ನಾವೇನಕ್ಕೆ ಥಿಯೇಟ್ರಿಗೆ ಬಂದು ನೋಡಬೇಕು ಅಂತ ಇದೆ, ಆ ಥರದ್ದು ಇದೆ. ಸೊ ಒಳ್ಳೆ ಸಿನಿಮಾ, ಒಳ್ಳೆ ಕಂಟೆಂಟ್ನ ಜನ ಯಾವತ್ತೂ ಬಿಟ್ಕೊಟ್ಟಿಲ್ಲ. ಸೊ ಅದು ಆ ನಂಬಿಕೆ ಮೇಲೆ ಈ ಥರದೊಂದಷ್ಟು ಪ್ರಯತ್ನಗಳು ನಡೆಯುತ್ತೆ. ಆ್ಯಂಡ್ ಈ ರೀತಿಯಾದ ಪ್ರಯತ್ನಗಳು ಮಾಡಿದಾಗ ಸಿನಿಮಾ ಜನ ಬಂದು ನೋಡಿದಾಗ್ಲೇ ಅದಕ್ಕೊಂದು ಒಳ್ಳೆ ರಿಸಲ್ಟ್ ಅಂತ ಸಿಕ್ಕಿದಾಗಲೇ ಇನ್ನೊಂದಷ್ಟು ಪ್ರಯತ್ನಗಳು ನಡೆಯುತ್ತೆ, ಇನ್ನೊಂದಷ್ಟು ಮೋಟಿವೇಶನ್ ಸಿಗುತ್ತೆ as whole team to do something more and something big ಅಂತ ಅನಿಸುತ್ತೆ. ಸೊ ಅದಕ್ಕೆ ಜನ ಸಪೋರ್ಟ್ ಮಾಡಬೇಕು. ಆ್ಯಂಡ್ I am sure ನಾವೆಲ್ಲ ಫುಲ್ ಪಾಸಿಟಿವ್ ಆಗಿದ್ದೀವಿ, ಜನಕ್ಕೆ ಒಂದು ಒಳ್ಳೆ ಒಳ್ಳೆ ಥಿಯೇಟ್ರಿಕಲ್ ಎಕ್ಸ್ಪೀರಿಯನ್ಸ್ ಇರುತ್ತೆ O2 ಮೂಲಕ ಅಂತ.
ಈಗ ಕಂಟೆಂಟ್ ಜೊತೆಗೆ ಒಂದು ಒಳ್ಳೆ ಕಾಡುವಂಥ ಹಾಡುಗಳು ಕೂಡ ಇರ್ತಕ್ಕಂಥದ್ದು.
ಕರೆಕ್ಟ್.
ಅಂದ್ರೆ ಸಣ್ಣ ಟ್ರೈಲರ್ ಅಲ್ಲಿ ಬಿಟ್ಟು ನೋಡಿದ್ರೆ ಗೊತ್ತಾಗುತ್ತೆ. ಸೊ ಇನ್ನು ಹಾಡುಗಳ ಬಗ್ಗೆ, ಎಷ್ಟು ಹಾಡುಗಳಿದೆ, ಹೇಗಿದೆ, ಎಷ್ಟು
ಹಾಡು ಆ್ಯಕ್ಚುಲಿ ಒಂದೇ ಇದೆ. ಹಾಡು ಒಂದೇ,
ಎರಡು ಎರಡು.
ಇಡೀ ಸಿನಿಮಾದಲ್ಲಿ?
ಎರಡು ಹಾಡಿದೆಯಾ? ಎರಡು ಹಾಡಿದೆ, ಬಟ್ ತುಂಬ ಬ್ಯೂಟಿಫುಲ್ ಆಗಿದೆ. ಹೊಸ ಮ್ಯೂಸಿಕ್ ಡೈರೆಕ್ಟರ್ ವಿವಾನ್ ಅಂತ.
ವಿವಾನ್.
ಬ್ಯೂಟಿಫುಲ್ ಸಾಂಗ್. ಸಾಂಗ್ ಕೇಳಿದ್ದೀನಿ ನಾನು. ಅವನು ಸಿನಿಮಾ ನೋಡಿಲ್ವಲ್ಲ?
ಅಷ್ಟಕ್ಕೆ ಸಿನಿಮಾ ನೀವು ನೋಡಿದ್ರ? ಫಸ್ಟ್
ಇಲ್ಲ,
ಇಲ್ಲ, ನೋಡಿಲ್ಲ.
ಏನಾದ್ರು
ಇಬ್ರು ನೋಡಿಲ್ಲ.
ನಾನು ಯೂಶಲಿ
ನೀವು ನೋಡಿದ್ರಾ?
ನಾನು ನೋಡಿಲ್ಲ.
ನೋಡೋದಿಲ್ಲ. ಅದು ಫುಲ್ ಕಂಪ್ಲೀಟ್ ರೆಡಿಯಾಗಿ ಒಂದು ಆಡಿಯನ್ಸ್ ಥರನೇ ನೋಡೋಕೆ ಇಷ್ಟಪಡ್ತೀನಿ ಮೂವಿನ ಯಾವಾಗಲೂ. ಬಟ್ ಆಬ್ವಿಯಸ್ಲಿ ಗೊತ್ತು, ನಾವು ಶೂಟ್ ಮಾಡಿರ್ತೀವಿ ಆ್ಯಂಡ್ ಡಬ್ಬಿಂಗಲ್ಲಿ ಸಿನಿಮಾ ನೋಡಿರ್ತೀವಿ. ಸೊ ಆ ಒಂದು ಪಾಸಿಟಿವ್ ನೋಟ್, ಆ ಒಂದು ಕಾನ್ಫಿಡೆನ್ಸಲ್ಲೇ ಏನೋ ಯಾ.
ಗೊತ್ತಿರತ್ತೆ, ಅಂದ್ರೆ ಕತೆ ಸ್ಕ್ರಿಪ್ಟ್ ಓದಿದ್ದೀವಿ, ಶೂಟಿಂಗಲ್ಲಿ ಇದ್ದೀವಿ, ಡಬ್ಬಿಂಗ್ ಮಾಡಿದೀವಲ್ಲ, 90% ಗೊತ್ತಿರುತ್ತೆ. With music, with final output ನೋಡಿರಲ್ಲ ಅಷ್ಟೆ.
ಎಸ್, ಈಗ ಕತೆ ಶುರು ಆದಾಗ ಕೇಳುವಂಥ ಸಂದರ್ಭದಲ್ಲಿ ಅದೇ Appu ಸರ್ ಇದ್ರು. ಈಗ ನಿನ್ನೆ ಅಶ್ವಿನಿ ಮೇಡಮ್ ಕೂಡ ಒಂದು ಇಡೀ ತಂಡಕ್ಕೆ ಬೆನ್ನೆಲುಬಾಗಿ ನಿಂತಿರ್ತಕ್ಕಂಥ, ಸಾಥ್ ನೀಡ್ತಾ ಇರ್ತಕ್ಕಂಥದ್ದು. ಅಶ್ವಿನಿ ಮೇಡಮ್ ಸಪೋರ್ಟ್ ಬಗ್ಗೆ ಹೇಳುವಂಥದ್ದಾದ್ರೆ ಹೇಗೆ ಹೇಳ್ತೀರಾ?
ಆ್ಯಕ್ಚುಲಿ ಈ ಸ್ಕ್ರಿಪ್ಟ್ನ ನನಗೆ ಗೊತ್ತಿರೋ ಪ್ರಕಾರ ಮ್ಯಾಡಮೇ ಫಸ್ಟ್ ಓದಿ ಅವ್ರಿಗೆ ತುಂಬ ಇಷ್ಟ ಆಗಿ Appu ಸರು ಕೇಳಿ ಅವ್ರಿಬ್ಬರೂ ಸೇರಿಕೊಂಡು ಈ ಒಂದು ಸ್ಕ್ರಿಪ್ಟ್ನ ಅಪ್ರೂವ್ ಮಾಡಿ ಮಾಡಬೇಕು ನಾವು ಈ PRK ಸಂಸ್ಥೆಯಿಂದ ಅಂತ ಡಿಸೈಡ್ ಮಾಡಿದ್ದು. ಸೊ ಆ ಒಂದು ಕನಸು ಅಲ್ಲಿ ಶುರುವಾಯಿತು. ಆ್ಯಂಡ್ ಅದನ್ನು ಮೇಡಮ್ ಕಂಪ್ಲೀಟ್ ಮಾಡಿ ಇವತ್ತು ರಿಲೀಸ್ವರೆಗೂ ಬಂದು ನಿಂತಿದ್ದೀವಿ ಅಂದರೆ I think ಎಷ್ಟು ಸ್ಟ್ರಾಂಗ್ ಮೇಡಮ್ ಅನ್ನೋದು ಗೊತ್ತಾಗುತ್ತೆ. ಆ್ಯಂಡ್ ಅವ್ರ ಜೊತೆ ನಿಂತಿರೋ ಎಂಟೈರ್ ಟೀಮ್ ಅಷ್ಟು ಮಟ್ಟಿಗೆ Appu ಸರ್ ಜೊತೆ, ಅಂದರೆ ಫಸ್ಟಿಂದನೂ ಟ್ರೈನಿಂಗ್ ಇತ್ತು ಎಲ್ಲ ಎಂಟೈರ್ ಟೀಮ್ಗೆ. ಆ್ಯಂಡ್ ಇವಾಗ ಅವರೆಲ್ಲ ನಿಂತ್ಕೊಂಡು ಮ್ಯಾಡಮ್ಗೆ ಒಳ್ಳೆ ಸಪೋರ್ಟ್ ಆಗಿ ನಿಂತಿದ್ದಾರೆ. ಆ್ಯಂಡ್ ಅವು ಮ್ಯಾಡಮ್ಗೆ ಎಲ್ಲ ಗೊತ್ತು, ಎಲ್ಲದ್ರ ಬಗ್ಗೆ ಗೊತ್ತು, ಬಿಸ್ನೆಸ್ ಆಗಿರಲಿ, ಈಚ್ ಆ್ಯಂಡ್ ಎವ್ರಿಥಿಂಗ್. ಸೊ ಅವ್ರು ಜಾಸ್ತಿ ಮಾತಾಡಲ್ಲ ಅಷ್ಟೇ, but she knows everything. And ಅವ್ರು ತುಂಬ ಪ್ಯಾಷನೇಟ್ ಆಗಿದ್ದಾರೆ. ಅವ್ರಿಗೂ ನನಗೆ ಗೊತ್ತಿರೋ ಪ್ರಕಾರ ಅವ್ರಿಗೆ thriller is her favourite genre. So O2 is definitely one thriller genre ಮೂವಿನೇ. So ಒಂದು ಆ ಪ್ಯಾಷನೆಟ್ ಮೇಕರ್ಸ್ ಆಗಿ ಏನಿರಬೇಕು, ಆ ಒಂದು ಕ್ವಾಲಿಟೀಸ್ ಮ್ಯಾಡಮಲ್ಲಿ ಡೆಫಿನೆಟ್ಲಿ ಇದೆ. ಆ್ಯಂಡ್ ಖಂಡಿತವಾಗ್ಲೂ ಅವರು ಈ ಸಿನಿಮಾದ ನಂತರ ಕೂಡ ಆ ಒಂದು ಲೆಗಸಿ, ಅದೇನು Appu ಸರ್ ಡ್ರೀಮ್ ಮಾಡಿದ್ರು, ಅದು ಕಂಟಿನ್ಯೂ ಆಗುತ್ತೆ ಅಂತ ಹೇಳ್ಬೋದು.
ಖಂಡಿತ ಪ್ರವೀಣ್ ಅದೇ ಮೇಡಮ್ ಹೇಳ್ತಾ ಇದ್ರು, ಇಲ್ಲಿ ತನಕ Appu ಸರ್ ಸೆಲೆಕ್ಟ್ ಮಾಡಿದಂಥ ಕಥೆಗಳು ಇನ್ಮೇಲೆ ನಾವು ಮಾಡಬೇಕು ಅಂತ.
ಕರೆಕ್ಟ್.
ಬಟ್ ಇನ್ ಬಿಟ್ವಿ ಯಾವಾಗಾದ್ರೂ ಶೂಟಿಂಗ್ ಸೆಟ್ಗೆ ಮೇಡಮ್ ಸರ್ ಬಂದಿರುವಂತಹ ಘಟನೆಗಳು ಇತ್ತಾ ನೆನಪಿತ್ತಾ? ಯಾಕಂದ್ರೆ ಮೇಡಮೇ ಕಥೆನೆಲ್ಲ ಅಷ್ಟೊಂದು ಇಂಟ್ರೆಸ್ಟಿಂದ ಫೈನಲ್ ಮಾಡಿದ್ರು ಅನ್ನೋ ಅದೇ.
ಕರೆಕ್ಟ್ ಕರೆಕ್ಟ್ ಸರ್ ಆ್ಯಕ್ಚುಲಿ ಅದೇ ನಾವು ಪೂಜೆಯಲ್ಲಿ ಮಾತ್ರ. ಅದಾದ್ಮೇಲೆ ಸೆಟ್ಟಿಗೆ ಸರ್ ಬಂದಿರಲಿಲ್ಲ. ಅದಾದ್ಮೇಲೆ ಮೈಸೂರಿಂದ ಫಸ್ಟ್ ಫುಟೇಜ್ ತರಿಸ್ಕೊಂಡು ನೋಡಿದ್ರು ಅಂತ ಕೇಳಿದ್ವಿ. ಅದು ಬಿಟ್ಟರೆ ಮ್ಯಾಮ್ ಎರಡು ಸಲ ಬಂದಿದ್ರಲ್ಲ, ಎರಡು ಸಲ ಮ್ಯಾಮ್ ಸೆಟ್ಟಿಗೆ ಬಂದಿದ್ರು. ಆ್ಯಂಡ್ ಅದೇ ಮ್ಯಾಮ್ ಬಗ್ಗೆ ಹೇಳೋದಾದರೆ, ಆ್ಯಸ್ ಆಶಿಕಾ ಸೆಡ್, ತುಂಬ ಚೆನ್ನಾಗಿ Appu ಸರ್ ಅವ್ರನ್ನ ಚೆನ್ನಾಗಿ ಬಿಲ್ಡ್ ಮಾಡಿದ್ದಾರೆ, ಅಂದರೆ ಟ್ರೈನ್ ಮಾಡಿದ್ದಾರೆ ಮ್ಯಾಮ್ನು ಕೂಡ. ಅಂದರೆ ಈಗ 10 ಸಿನಿಮಾಗಳಾಗಿದೆ ಅವ್ರ ಪ್ರೊಡಕ್ಷನಲ್ಲಿ. ಸೊ 10 ಸಿನಿಮಾ ಸಾಕು ಒಂದು ಎಕ್ಸ್ಪೀರಿಯನ್ಸ್ ಆಗೋದಕ್ಕೆ, ಕತೆ ಸೆಲೆಕ್ಷನಲ್ಲಿ ಆಗಿರ್ಬೋದು ಅಥವಾ ಟೆಕ್ನಿಷಿಯನ್ ಸೆಲೆಕ್ಷನಲ್ಲಿ ಆಗಿರ್ಬೋದು. ಜೊತೆಗೆ ಬಿಸ್ನೆಸ್ ತುಂಬ ಚೆನ್ನಾಗುತ್ತೆ. ನಾನು ಪರ್ಸ್ನಲಿ ಮ್ಯಾಮ್ ಜೊತೆ ಕೂತ್ಕೊಂಡಾಗ ನಾನು ಬೇರೆ ಸಿನಿಮಾದ್ದು ಬಿಸ್ನೆಸ್ ಆಯಿತಾ, TV rights ಆಯಿತಾ, OTT ಆಯಿತಾ, ಏನು ಮಾತಾಡ್ತಿದ್ದೀರಾ, ಒಂದು ನಿಮಿಷ ರೀ ನಾನು ಫೋನ್ ಮಾಡ್ತೀನಿ ಅಂತ ಫೋನ್ ಮಾಡಿ ಇಮಿಡಿಯೇಟಾಗಿ ನನಗೆ ಕನೆಕ್ಟ್ ಮಾಡಿಸಿ ಮಾತಾಡಿಸಿ. ಸೊ ಅವ್ರಿಗೆ ಆ ಬಿಸ್ನೆಸ್ ಕಡೆ ತುಂಬ ಎಕ್ಸ್ಪೀರಿಯನ್ಸ್ ಇದೆ. ಅಫ್ಕೋರ್ಸ್ ವಿನೋ ಅವ್ರದ್ದು ಕಾಂಟೆಂಟ್ ಸೆಲೆಕ್ಷನ್ ಬಗ್ಗೆ ಜಾಸ್ತಿ ಇನ್ವಾಲ್ವ್ಮೆಂಟ್ ಇದೆ. ಸೊ ಅದೇ ಶೀಸ್ ವೆರಿ ಟ್ರೈನ್ಡ್. ಇವಾಗ ಆ ಒಂದು ಪ್ರೊಡಕ್ಷನನ್ನು ತುಂಬ ಸಕ್ಸಸ್ಫುಲ್ ಆಗಿ ನಿಭಾಯಿಸುವಂಥ ಎಲ್ಲ ಶಕ್ತಿನೂ ಅವರಲ್ಲಿದೆ.
ಸದ್ಯಕ್ಕೆ ಈ ತಿಂಗಳಲ್ಲಿ ಎರಡೇ ಮಾತು ಕೇಳಿ ಬರ್ತಾ ಇರುವಂಥದ್ದು, ಒಂದು ಓಟು ಮತ್ತೆ ಒಂದು ಓಟು ಅಂತ. ಸೊ ಹಾಗಾಗಿ ಈ ಓಟ್ ಹಾಕೋ ಜನರು ಓಟು ನೋಡಕ್ ಬರ್ಬೇಕು ಅಂತಂದ್ರೆ ಏನ್ ಹೇಳ್ತೀರಿ?
<laughs>
ಏನು?
ಓಟ್ ಹಾಕಿ, ಓಟು ನೋಡಿ ಓಟ್ ಹಾಕಿ.
ಏನಿಲ್ಲ, ಓಟು ನೋಡಿ ಆಮೇಲೆ ಓಟ್ ಹಾಕಿ ಅಂತ ಹೇಳ್ತೀನಿ ಅಷ್ಟೇ. I think it's like ಎರಡೂ ಸೈಮಲ್ಟೇನಿಯಸ್ ಆಗಿ ಮಾಡುವಂಥ ಒಂದು ವಿಷಯಗಳು, ಕೆಲಸ. ಸೊ ಡೆಫಿನೆಟ್ಲಿ ಜನಕ್ಕೆ ಖಂಡಿತವಾಗ್ಲೂ ಇಷ್ಟ ಆಗುತ್ತೆ. ಸೊ
ಅಲ್ಲಿ ನನಗೇನನ್ಸುತ್ತೆ ಅಂದರೆ, ಈ ಎಲೆಕ್ಷನಲ್ಲಿ ತುಂಬ ಆ್ಯಕ್ಟಿವ್ ಆಗಿ ಇರೋರು ಕಾರ್ಯಕರ್ತರು. ಆ ಕಾರ್ಯಕರ್ತರ ಜೊತೆಗೆ ಒಂದಿಷ್ಟು ಜನ ಇರಲೇಬೇಕು.
ಓಕೆ.
ನಮಗೆ ಸಿನಿಮಾ ನೋಡ್ಬೇಕಾಗಿರೋರು ಓಟ್ ಹಾಕುವವರು, ಅಂದರೆ ಆಡಿಯನ್ಸ್. ಆಡಿಯನ್ಸ್ ಏನಂದ್ರೆ ಓಟ್ ಹಾಕೋದು ಅವ್ರ ಕೆಲಸ.
ಹಾಂ, 1 or 2, one ಡೇದು
ದಿನಕ್ಕೆ 1 or 2 hours, ಒಂದು ದಿನದಲ್ಲಿ ಎರಡು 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 2 ಅವರ್ಸ್ ಕೆಲಸ ಅದು. ಸೊ ಅದಕ್ಕೆ ಸಿನಿಮಾಗೆ ಬಂದು ನೋಡೋದಕ್ಕೆ ಅವ್ರಿಗೆ ಏನಂತ ತುಂಬ ಸಮಸ್ಯೆ ಆಗಲ್ಲ.
ಅಂದರೆ ಸಿನಿಮಾ ಚೆನ್ನಾಗಿದೆ ಅಂದರೆ, ಕಂಟೆಂಟ್ ಚೆನ್ನಾಗಿದೆ ಅಂದರೆ ಖಂಡಿತವಾಗ್ಲೂ.
ಕರೆಕ್ಟ್.
ಖಂಡಿತ ಆಶಿಕಾ, ಅಂದ್ರೆ ನೀವು ಕೂಡ ತುಂಬಾ ವರ್ಷದಿಂದ ಇಂಡಸ್ಟ್ರಿಯಲ್ಲಿ ಇರೋದನ್ನ ಕೇಳ್ತಾ ಇದ್ರಿ.
ಕರೆಕ್ಟ್.
ಕನ್ನಡ ಸಿನಿಮಾಗಳಿಗೆ ನೋಡೋಕೆ ಅಂದ್ರೆ ಒಳ್ಳೆ ಒಪಿನಿಯನ್ ಇದ್ರೂ ಕೂಡ ಥಿಯೇಟರ್ಗಳಿಗೆ ಜನರು ಬರ್ತಾ ಇಲ್ಲ ಅನ್ನೋಂಥ ಒಂದಿಷ್ಟು ಮಾತುಗಳು ಕೇಳಿ ಬರ್ತಾ ಇದೆ. ಸೊ ಹೇಗೆ, ಏನು ಅನ್ನಿಸ್ತದೆ ನಿಮ್ಗೆ?
See, at some point ಅದು ನಿಜ ಅಂತ ಒಪ್ಕೊಂಡ್ಲೇಬೇಕು ಆನೆಸ್ಟ್ ಆಗಿರ್ಬೇಕಂದ್ರೆ. ಒಂದೊಂದ್ಸಲಿ ಜನಗಳಿಗೆ ಸಿನಿಮಾನ ರೀಚ್ ಮಾಡ್ಸೋದೇ ಕಷ್ಟ ಆಗುತ್ತೆ. ಒಂದು ಒಳ್ಳೆ ಸಿನಿಮಾ ಆಗಿದ್ರೂ ಕೂಡ ಒಂದಷ್ಟು ಸಿನಿಮಾಗಳು ಅಂದ್ಕೊಂಡಿದ್ದಷ್ಟು ಮಟ್ಟಕ್ಕೆ ಅದು ರೀಚ್ ಆಗಿರಲ್ಲ. ಸೊ I think cinema ಚೆನ್ನಾಗಿದೆ ಅಂತ ನಾವು ರೀಚ್ ಮಾಡಿಸ್ಬೇಕು, ಅದು ಇಂಪಾರ್ಟೆಂಟು. I think ಒಳ್ಳೆ ಸಿನಿಮಾ ಇದ್ದರೆ ಅದು ಹೇಗಾದರೂ ಒಂದು ರಿವಾರ್ಡ್ ಬಂದೇ ಬರುತ್ತೆ. ಬಟ್ OTT ಬರಲಿ ಅಂತ ಕಾಯೋಕೆ ಹೋಗ್ಬೇಡಿ, ಅಷ್ಟೇ ನಾನು ಹೇಳಕ್ಕೆ ಇಷ್ಟಪಡೋದು. ಒಂದೊಂದಷ್ಟು ಸಿನಿಮಾಗಳನ್ನ ಥಿಯೇಟ್ರಿಗೆ ಬಂದು ಎಕ್ಸ್ಪೀರಿಯನ್ಸ್ ಮಾಡುವಂಥದ್ದು ಇರುತ್ತೆ. ಸೊ ಅದನ್ನು ಜನ ಮನ್ಸು ಮಾಡಿ, ಇಲ್ಲ ಈ ಹೊಸ ಪ್ರಯತ್ನ, ಈ ಹೊಸ ಸಿನಿಮಾ, ಈ ಒಂದು ಕಂಟೆಂಟ್ ಚೆನ್ನಾಗಿದೆ ಅಂತ ಎಲ್ಲೋ ಅನ್ಸಿದ್ರೆ ಖಂಡಿತವಾಗ್ಲೂ ಬಂದು ನೋಡಬೇಕು ಆ್ಯಂಡ್ ನೋಡ್ತಾರೆ ಅನ್ನೋ ಒಂದು ನಂಬಿಕೆ ಇದೆ.
ಮೇಡಮ್ ಎಲ್ಲವನ್ನೂ ಕೂಡ ಜಡ್ಜ್ ಮಾಡ್ತಾರೆ. ಬಟ್ ಈಗ ಟ್ರೈಲರ್ ನೋಡಿ ಅಥವಾ ಸಿನಿಮಾ ನಾನು ನೋಡಿದ್ರೆ ಅದರ ಎಕ್ಸ್ಪೀರಿಯನ್ಸ್ ಏನಾದ್ರು ನಿಮ್ಮ ಜೊತೆ ಶೇರ್ ಮಾಡಿದ್ದು, ಮಾತಾಡಿದ್ದು, ಏನು ಇಷ್ಟಪಟ್ಟಿದ್ದಾರೆ, ಏನು ಹೇಳಿದ್ದಾರೆ ಅನ್ನೋದು?
ಇಲ್ಲ ಇಲ್ಲ, ಎಲ್ಲ ಟೈಮ್ ಇವಾಗ ಸಿಕ್ಕಿದಾಗೆಲ್ಲ ಮೇಡಮ್ ನೋಡಿ ತುಂಬಾ ಇಷ್ಟಪಟ್ಟಿದ್ದಾರೆ. It's wonderful movie, ತುಂಬ ಖುಷಿ ಆಯಿತು. ಏನು ಸ್ಕ್ರಿಪ್ಟ್ನ ಕೇಳಿ ಇಷ್ಟಪಟ್ಟು ಮಾಡಿದ್ವು, ಅದು ತುಂಬ ಒಳ್ಳೆ ಎಕ್ಸಿಕ್ಯೂಟ್ ಆಗಿದೆ ಸಿನಿಮಾ. ಆ್ಯಂಡ್ ನಿನ್ನೆ ಕೂಡ ಪ್ರೆಸ್ ಮೀಟಲ್ಲಿ ಹೇಳಿದ್ರು that she loves the movie and she love the climax especially. So I think ಅವರು ಆಬ್ವಿಯಸ್ಲಿ ಅವ್ರು ಇಷ್ಟಪಟ್ಟಿದ್ದಾರೆ. ಆಸ್ ಮೇಕರ್ಸ್ ಅವರೇ ಒಂದು ಖುಷಿಯಲ್ಲಿದ್ದಾರೆ ಸಿನಿಮಾ ಬಗ್ಗೆ.
ಯಾ,
So that's more than enough.
Praveen, ನಿಮ್ಗೆ ಏನು ಹೇಳಿದ್ರೆ ಏನಾದರೂ ವಿಶೇಷವಾಗಿ ಹೇಳ್ತಾರೆ?
ನಂಗೆ ಮ್ಯಾಮ್ ಪರ್ಸ್ನಲಿ ಅಂದರೆ ಮೊನ್ನೆ ಒಂದು ಪ್ರೆಸ್ ಮೀಟ್ ಹಿಂದಿನ ದಿನ ನಮ್ಮದೊಂದು ಏನೋ ಇನ್ಫಾರ್ಮಲ್ ಮೀಟ್ ಇತ್ತು, ಗ್ಯಾದರಿಂಗ್ ಇತ್ತು. ಅವಾಗ ನಂಗೆ ಪರ್ಸ್ನಲಿ ಹೇಳಿದ್ರು, "I like your performance, ನಿಮ್ಮ ಕ್ಯಾರೆಕ್ಟರ್ ನಂಗೆ ಇಷ್ಟ ಆಯಿತು, ಕ್ಲೈಮ್ಯಾಕ್ಸ್ ಇಷ್ಟ ಆಯಿತು" ಅಂತ ಹೇಳಿದ್ರು. ಸಿನಿಮಾ ತುಂಬ ಚೆನ್ನಾಗಿ ಬಂದಿದೆ, ಸರ್ಪ್ರೈಸ್ಲಿ ಮ್ಯೂಸಿಕ್ ಎಲ್ಲ ತುಂಬ ಚೆನ್ನಾಗಿ, ನಾವು ಅಂದ್ಕೊಂಡಿದ್ದಕ್ಕಿಂತ ತುಂಬ ಚೆನ್ನಾಗಿ ಬಂದಿದೆ ಅಂತಂದರು. ಆಮೇಲೆ as a producer, of course, trailer, cinema ಎಲ್ಲ ಅವ್ರು ನೋಡಿ, ಅವರು ಫೈನಲ್ ಅಪ್ರೂವಲ್ ಆದಮೇಲೆ ಅದು ಆಚೆ ಬಂದಿರುತ್ತೆ. ಅವ್ರಿಗೇನು ಸರ್ಪ್ರೈಸ್ ಏನಿರಲ್ಲ ಅನ್ಸುತ್ತೆ.
ಎಸ್ ಸರ್, ಏಪ್ರಿಲ್ 19 ಸಿನಿಮಾ ತೆರೆಗೆ ಬರ್ತಾ ಇದೆ. ಫೈನಲಿ ಆಡಿಯನ್ಸ್ಗೆ ಏನು ಹೇಳಕ್ಕೆ ಇಷ್ಟಪಡ್ತೀರಾ?
I think ತುಂಬ ಸುಮಾರು ಟೈಮ್ ಆಯಿತು ನನ್ನ ಸಿನಿಮಾ ರಿಲೀಸ್ ಆಗಿ. ಆಲ್ಮೋಸ್ಟ್ 1.5 ಇಯರ್ಸ್ ಆಗಿತ್ತು ಸಿನಿಮಾ ಬಂದು. ಸೊ ಈಗ ರೀಸೆಂಟ್ಲಿ ಅವತಾರ್ ಪುರುಷ ಬಂತು, ಒಳ್ಳೆ ರೆಸ್ಪಾನ್ಸ್ ಸಿಕ್ಕಿದೆ. ಸೊ ಖಂಡಿತವಾಗ್ಲೂ O2 is a different genre film. Avatar Purusha ಬೇರೆ ರೀತಿಯಾದ ಸಿನಿಮಾ ಆಗಿತ್ತು. ಸೊ ಖಂಡಿತವಾಗ್ಲೂ ಇಷ್ಟ ಆಗುತ್ತೆ ಅನ್ನೋ ಒಂದು ಭಾವನೆ. ಆ್ಯಂಡ್ ನನ್ನ ಫ್ಯಾನ್ಸಿಗೆ ಎಸ್ಪೆಷಲಿ ಇಷ್ಟು ದಿನ ಎಲ್ಲ ರೀತಿಯಾದ ರೋಲ್ಸಲ್ಲಿ ನೋಡಿ ಇಷ್ಟಪಟ್ಟಿದ್ರು, ಅಕ್ಸೆಪ್ಟ್ ಮಾಡಿದ್ರು. ಇದು ಥ್ರೂ ಔಟ್ ಕಾಣಿಸ್ಕೊಳ್ಳುವಂಥ ಒಂದು ಪಾತ್ರ. ಆ್ಯಂಡ್ I am sure ಅವ್ರು ಎಂಜಾಯ್ ಮಾಡ್ತಾರೆ. ಆ್ಯಂಡ್ ಎಲ್ಲ ಆಡಿಯನ್ಸ್ಗೂ ತುಂಬ ಥ್ರಿಲ್ಲಿಂಗ್ ಆಗಿರೋವಂಥ ಒಂದು ಕತೆ ಖಂಡಿತವಾಗ್ಲೂ ಆಗಿರುತ್ತೆ. ಆ್ಯಸ್ ಅನ್ ಆಡಿಯನ್ಸ್ ತುಂಬಾ ಎಂಜಾಯ್ ಮಾಡ್ತಾರೆ ಸಿನಿಮಾನ ಆ್ಯಂಡ್ ಇಷ್ಟಪಡ್ತಾರೆ ಒಂದು ಹೊಸ ಕಂಟೆಂಟ್ ಅಂತ. ಸೊ ಎಲ್ಲರೂ ಥಿಯೇಟರ್ಗೆ ಬಂದು ಫ್ಯಾಮಿಲಿ ಸಮೇತ ಸಿನಿಮಾನ 19ನೇ ತಾರೀಕು ಏಪ್ರಿಲ್ ನೋಡಬೇಕು. ಆ್ಯಂಡ್ Appu ಸರ್ ಕನಸೇನಿತ್ತು, ಇದು ಒಂದು ಕೊನೆಯ ಅವರ ಅಪ್ರೂವ್ ಮಾಡಿದ್ದಂಥ ಸ್ಕ್ರಿಪ್ಟ್ಸು. ಖಂಡಿತವಾಗ್ಲೂ ಏನಕ್ಕೆ ಇದ್ರೊಳಗೆ ಏನಿತ್ತು, ನಾನು ಪ್ರೊಡ್ಯೂಸ್ ಮಾಡಬೇಕು ಅಂತ ಏನಕ್ಕೆ ಅಂದ್ಕೊಂಡ್ರು ಅನ್ನೋದಕ್ಕಾದರೂ ನೀವು ಬಂದು ಸಿನಿಮಾನ ನೋಡಬೇಕು. At the same time entire beautiful cast ಇದೆ, ಟೆಕ್ನಿಕಲಿ ವೆರಿ ಸ್ಟ್ರಾಂಗ್ ಟೀಮ್ ಇದಾಗಿದೆ. ಸೊ ಎಲ್ಲರೂ ಓಟನ್ನ 19ನೇ ತಾರೀಕು ಮಿಸ್ ಮಾಡದೆ ನೋಡಿ.
ಪ್ರವೀಣ್, ನಿಮ್ಮ
ಎಸ್, ಆಶಿಕ್ ಅವ್ರು ಹೇಳ್ದಂಗೆ ಇದು ಅಶ್ವಿನಿ ಮ್ಯಾಮ್ಗಾಗಿರ್ಬೋದು, Appu ಸರ್ಗಾಗಿರ್ಬೋದು, ಇದು ಅವ್ರ ಫೇವ್ರೇಟ್ ಸ್ಕ್ರಿಪ್ಟ್. ಯಾಕೆಂದರೆ ಇದು ರಾಧಾಕೃಷ್ಣ ಅವರು ಪ್ರೊಡ್ಯೂಸ್ ಮಾಡಬೇಕಿತ್ತು PRK collaborate ಆಗಿ. ಆವಾಗ ಬೇರೆ ಕಾರಣಗಳಿಂದ ಸಿನಿಮಾ ಆಗದೇ ಇದ್ದಾಗ PRK production ಅವರೇ ನಾವೇ ಈ ಸಿನಿಮಾನ ಫುಲ್ ಫ್ಲೆಡ್ಜ್ ಪ್ರೊಡ್ಯೂಸ್ ಮಾಡ್ತೀವಿ ಅಂತ ತುಂಬ ಇಷ್ಟಪಟ್ಟು ಆರಿಸ್ಕೊಂಡು ಮಾಡಿರುವಂಥ ಸಿನಿಮಾ. ತುಂಬ ಎಲ್ಲ ವಿಷಯದಲ್ಲೂ ಟೆಕ್ನಿಷಿಯನ್ಸ್, ಕಾಸ್ಟಿಂಗ್ ಎಲ್ಲ ಅವರೇ ನಿಂತು ಮಾಡಿರೋದು. ಸೊ ಈ ಸಿನಿಮಾ ಮೂಲಕ ನಮಗೆ Appu sir vision, Appu sir ಒಂದು ಇದು ನಮ್ಗೆ ಕೊನೆದಾಗ ಕಾಣಿಸುತ್ತೆ ಒಂದು. ಇನ್ನೊಂದು ಅಫ್ಕೋರ್ಸ್ ಜನರು ಪರವಾಗಿ ಮಾತಾಡೋದಾದ್ರೆ ಇವಾಗ ಯಾಕೆ ಥಿಯೇಟ್ರಿಗೆ ಹೆಚ್ಚು ಜನ ಬರ್ತಿಲ್ಲ ಅಂದರೆ ಅವ್ರಿಗೆ ಆಪ್ಷನ್ಸ್ ಜಾಸ್ತಿ ಇದೆ, OTT ಆಗಿರ್ಬೋದು, ಕೈಲಿ ಫೋನ್ ಇದೆ. ಸೊ ಆ ಒಂದು ಮೋಟೋ ಕ್ರಿಯೇಟ್ ಆಗಬೇಕು, ಥಿಯೇಟ್ರಿಗೆ ಬಂದು ಅರ್ಧ ದಿನ ಹಾಕುವಷ್ಟು. ಸೊ ಇದರಲ್ಲಿ ಎಲ್ಲವೂ ಇದೆ. ಅಂದರೆ ಅವ್ರು ಇವಾಗ ಓಲ್ಡ್ ಸಿನಿಮಾಗಳು ನೋಡೋದ್ರಿಂದ ಬೆಸ್ಟ್ ಕಾಂಟೆಂಟ್ ನೋಡ್ತಾರೆ. ನಮ್ಮ ಸಿನಿಮಾದಲ್ಲಿ ಬೆಸ್ಟು ಅಂದರೆ ಗಾಡ್ಸ್ ಗ್ರೇಸಿ ಇವಾಗ ಒಳ್ಳೆ ಏನಂದರೆ ಒಳ್ಳೆ ಬೆಳವಣಿಗೆ ಏನಂದರೆ ಸಿನಿಮಾಗೆ ಒಳ್ಳೊಳ್ಳೆ ರೈಟರ್ಸ್ ಬರ್ತಾ ಇದ್ದಾರೆ. ಹೇಗೆ ಬೇರೆ ಬೇರೆ IT ನೆಲ್ ಇನ್ನೊಂದು ಕಡೆ ಇದ್ರಲ್ಲ, ಅವರೆಲ್ಲ ಸಿನಿಮಾಗೆ ಬಂದು ಸಿನಿಮಾ ಕತೆ ಬರೆಯೋದು, ಎಕ್ಸಿಕ್ಯೂಟ್ ಮಾಡೋದ್ರಲ್ಲಿ ತೊಡಗಿಸ್ಕೊಂಡಿರೋದ್ರಿಂದ ಒಳ್ಳೆ ಕ್ವಾಲಿಟಿ ಸಿನಿಮಾ ಬರ್ತಾ ಇದೆ. ಸೊ ಅದ್ರಲ್ಲಿ ನಮ್ಮ ಸಿನಿಮಾನ ಒಂದಾಗಿದೆ, ಜನಕ್ಕೆ ಡೆಫಿನೆಟ್ಲಿ ಇಷ್ಟ ಆಗುತ್ತೆ.
Thank you Ashika ಹಾಗೆ ಪ್ರವೀಣ್, ಇಷ್ಟೊತ್ತು TV9 ಜೊತೆ ಮಾತಾಡಿ.
Thank you Mallesh ಅವರೇ, thank you.
S, Appu sir ಇಷ್ಟಪಟ್ಟಿದ್ದಂತಹ ಒಂದು ಕೊನೆಯ ಸ್ಕ್ರಿಪ್ಟ್ ಆಗಿತ್ತಿತ್ತು. ಸೊ ಇದೇ ಕೊನೆಯ ಸಿನಿಮಾ ಅವರು ಇಷ್ಟಪಟ್ಟು ಪ್ರೊಡಕ್ಷನ್ ಮಾಡಿರ್ತಕ್ಕಂಥದ್ದು O2. So ಎಲ್ಲರೂ ಕೂಡ ಥಿಯೇಟ್ರಿಗೆ ಬನ್ನಿ, ಸಿನಿಮಾ ನೋಡಿ ಅಂತ ನಾವು ಕೂಡ ಆಶಿಸ್ತೀವಿ. ನಿರಂತರ ಸುದ್ದಿಗಾಗಿ ನೋಡ್ತಾ ಇರಿ TV9.